ಆಗಿ ಜನರಿಗೆ ತಲುಪುವಂತ ದಿಕ್ಕಿನಲ್ಲಿ ನಿಮ್ಮದೇ ಆದಂತ ಒಂದು ಶ್ರಮ ಇರಲಿ. ಮತ್ತೆ ಟಾಪ್ ಯಾವುದೇ ಫೈನಾನ್ಷಿಯಲ್ ಪ್ರೋಗ್ರೆಸ್ ಅಲ್ಲಿ ನಮ್ಮ ದೇಶದಲ್ಲಿ ನಮ್ಮ ಶಿವಮೊಗ್ಗ ಯಾವುದೇ ಕಾರಣಕ್ಕೂ ಕೂಡ ಹಿಂದ್ ಬೀಳದ ರೀತಿಯಲ್ಲಿ, ಅದು ಅಗ್ರಿಕಲ್ಚರ್ ಸೆಕ್ಟರ್ ಇರ್ಬೋದು, ಇಂಡಸ್ಟ್ರಿ ಇರ್ಬೋದು, ಎಜುಕೇಶನ್ ರಿಲೇಟೆಡ್ ಇರ್ಬೋದು, MSME ಇರ್ಬೋದು, ಪರ್ಫಾರ್ಮೆನ್ಸ್ ಯಾವುದೇ ಕೂಡ ಕಾರಣಕ್ಕೂ ಕೂಡ ಹಿಂದ್ ಬೀಳೋದು ಬೇಡ ಅಂತೇಳಿ ನಾನು ತಮ್ಮ ಗಮನಕ್ಕೆ ತರ್ತಾ ಮೀಟಿಂಗ್
ನಾವು ಮಾಡ್ತಾ ಇದ್ದೇವೆ ಸರ್. ಇದ್ರದ್ದು ನೆಕ್ಸ್ಟ್ ರಿಸಲ್ಟ್ ಅನ್ನು ನಾನು ನೆಕ್ಸ್ಟ್ DCC meeting ಅಲ್ಲಿ ಇಡ್ತೇನೆ ಸರ್. ಎಷ್ಟು ಲೋನ್ ಸ್ಯಾಂಕ್ಷನ್ ಆದವು, ಎಷ್ಟು ಲೋನ್ ರಿಸಲ್ಟ್ ಆಗಿದಾವೆ, ಪೆಂಡಿಂಗ್ ಇದಾವೆ ಅಂತ.
ಕ್ರಿಯೇಟ್ ಆಗಿದ್ದು
ಹಾಂ, ಕ್ರಿಯೇಟ್ ಆಗಿದೆ ಸರ್.
ಅದನ್ನು
ಟೋಟಲ್ ಆಗಿ 340.
ಎಷ್ಟು ತಿಂಗಳಾಯ್ತು? ಮನೆ ತೊಂದರೆ ಒಂದು ವರ್ಷ
ಆ್ಯಕ್ಚುಲಿ ಕ್ಲೈಮು ಬರ್ತಾ ಇದೆ ಸರ್, ನಾವು ಇನ್ವಾಲ್ವ್ ಆಗಿ ಮಾಡಿಸ್ಕೊಟ್ಟಿದ್ದೀವಿ ಸರ್. ಡಿಲೇ ಆಗಿತ್ತು ಅವ್ರ ಕಡೆಯಿಂದ.
ADM Shivamogga, Shri Sharath Gowda P, DDM NABARD Shivamogga, district coordinators and representatives from bank for the current financial year 25-26. The total business of the Shivamogga district stood at rupees 48,300.
Inflation type ಕೊಡ್ತಾರೆ ಎಲ್ರಿಗೂ. ಸೋಷಿಯಲ್ ಮೀಡಿಯಾ ಬಗ್ಗೆ ಕಾಮೆಂಟ್.
ಅದೇ ಮೊನ್ನೆ ಎಲ್ಲಾರು MBA ಎಲ್ಲಾರು ಊಟಕ್ಕೆ ಕರೆದಿರ್ತಾರೆ.
Quarter ended September 2025 of the current financial year 2025 to this occasion. I take this opportunity to welcome the special guest, P. Raghavendra sir, Member of Parliament, Government of India. I request Manjunath sir, Grameena Bank staff, to greet the special guest with a bouquet. RBI FIDD Bangalore for this function. I request Deepak Hegde sir, Bank of Baroda staff, to greet the guest with a bouquet. Thank you, sir. Now I request Rajani sir, Deputy Regional Manager, Canara Bank Regional Office Shimoga, to address keynote.
24,000 ತಿಂಗಳಿಗೆ ಕೊಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಈ ಸತಿ ಕಮ್ಮಿ ಆಗಿದೆ ಅಂತ ಹೇಳಿ ಎಲ್ಲ ಕಡೆ ಕೂಡ ಚರ್ಚೆ ಆಗ್ತಿದೆ. ಕಾರಣ ಏನು ಅಂದ್ರೆ, ನನಗೆ ಗೊತ್ತಿರೋ ಪ್ರಕಾರ ಅದು ಯುಟಿಲೈಸೇಷನ್ ಚೆನ್ನಾಗಾಗಿದೆ ಎಲ್ಲ ನ್ಯಾಷನಲೈಸ್ ಬ್ಯಾಂಕ್ ಅಲ್ಲಿ. ಹಾಗಾಗಿ ಥ್ರೂ ನಬಾರ್ಡ್ ಮುಖಾಂತರ ಫಂಡಿಂಗ್ ಮಾಡುವಂತ ಅಗ್ರಿಕಲ್ಚರ್ ಸೆಕ್ಟರ್, ಆ ಒಂದು ಸೆಕ್ಟರ್ ಏನಿದೆ ಅದಕ್ಕೋಸ್ಕರ ಕಮ್ಮಿ ಆಗಿದೆ. ಆದ್ರೆ ಪಬ್ಲಿಕ್ಸ್ ಮಧ್ಯೆಯಲ್ಲಿ ಕೇಂದ್ರ ಸರ್ಕಾರ ಹಣ ಕೊಡ್ತಾ ಇಲ್ಲ ರೈತರಿಗೆ ಅನ್ನುವಂತ ಒಂದು ಅಪಪ್ರಚಾರ ಆಗ್ತಾ ಇದೆ. ಅದು ನಮ್ ಡಿಸಿಸಿ ಬ್ಯಾಂಕ್ ಯಾರಾದ್ರೂ ಬಂದಿದ್ದೀರಾ?
ನಿಮ್ DCC bank directors ಕೂಡ ಈ ತರ. ವಿಶೇಷವಾಗಿ ನಾನು ನಮ್ಮ ಕರ್ನಾಟಕ ಬ್ಯಾಂಕ್ ಅಲ್ಲಿ ಕೇಳಿದೆ, ನಾನು ಈ ನಮ್ಮ ಎಜುಕೇಶನ್ ಲೋನ್ ತಾವೇನು ಕೊಡ್ತೀರಲ್ಲ, ವಿತೌಟ್ ಎನಿ ಕೊಲ್ಯಾಟರಲ್ ನೀವು ಕೊಡ್ತೀರಲ್ಲ, ಹೇಗದು ರೀಪೇಮೆಂಟ್ ಯಾವ ತರ ಪರ್ಸೆಂಟೇಜ್ ಹೇಗಿದೆ ನಿಮ್ ಬ್ಯಾಂಕ್ ಅಲ್ಲಿ?
ಸರ್, ಕಂಪೇರ್ಟಿವ್ಲಿ
ಈ ಪ್ರೋಗ್ರಾಮ್ ಬಂದು ಆಲ್ರೆಡಿ 15 ಇಯರ್ಸ್ ಆಯ್ತು. ಎಜುಕೇಶನ್ ಲೋನ್ ಕಾನ್ಸೆಪ್ಟ್ ಬಂದು ಮೊದಲಿಂದಲೂ ಇದೆ.
ಮೊದಲಿಂದನೂ ಇದೆ. ಮೊದಲಿಂದನೂ ಇದೆ.
ಹೇಗಿದೆ ರಿಕವರಿ ಎಲ್ಲ ಹೇಗಿದೆ?
NPA.